ಪ್ರಮುಖವಾಗಿ ರಾಜಧಾನಿಯಲ್ಲಿ ಇಡ್ಲಿ ತಯಾರಿಕೆ ಮಾಡಿದ ನಂತರದಲ್ಲಿ ಪಾರ್ಸಲ್ ಕೊಡುವಾಗ ಬಳಕೆ ಮಾಡುವ ಪ್ಲಾಸ್ಟಿಕ್ ಪೇಪರ್, ಇದ್ರ ಬಗ್ಗೆ ಸಾಕಷ್ಟು ಆಕ್ಷೇಪ ವ್ಯಕ್ತವಾಗ್ತಾ ಇದೆ ಆರೋಗ್ಯ ಇಲಾಖೆಯಿಂದ. ಇದರ ಮಾಹಿತಿಯನ್ನ ನನ್ನ ಕಲೀಗ್ ದೀಪ್ತಿ ನೀಡ್ತಾ ಹೋಗ್ತಾರೆ. ಅದರ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಸದ್ಯಕ್ಕೆ ಕ್ಷಣದ ಮೇಜರ್ ಪೊಲಿಟಿಕಲ್ ಅಪ್ಡೇಟ್ ಕಡೆ ಗಮನ ಕೊಡೋಣ. congress ಬುಡಕ್ಕೆ ಕನಕಪುರ ಬಂಡೆ ಬಿಗ್ ಬಾಂಬ್ ಇಡ್ಲಿಕ್ಕೆ ಸಿದ್ಧರಾದ್ರ ಸ್ವಪಕ್ಷಕ್ಕೆ ಖಡಕ್ ಸಂದೇಶವನ್ನ ಕೊಡುವ ಪ್ರಯತ್ನವನ್ನ ಮಾಡಿದ್ದಾರೆ dk shivakumar. Amit shah ಭೇಟಿ ಹಿಂದಿದೆಯಾ ಪೊಲಿಟಿಕಲ್ ಗೇಮ್? ಸಿಎಂ ಕುರ್ಚಿ ಬಿಟ್ಕೊಡೋದಿಲ್ಲ ಅಂದವರಿಗೆ ಕೌಂಟರ್ ಕೊಡುವ ಭಾಗವಾಗಿ ಭೇಟಿಯಾದ amit shah ಅವರನ್ನ dk shivakumar. Republic Kannada ದಲ್ಲಿ ಈ ಬಗ್ಗೆ ಇದೆ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಡೀಟೇಲ್. ನಿನ್ನೆ isha foundation ನಲ್ಲಿ ನಡೆದಂತಹ ಶಿವರಾತ್ರಿ ಕಾರ್ಯಕ್ರಮದಲ್ಲಿ amit shah ಹಾಗೆ dk shivakumar ಇಬ್ಬರೂ ಭಾಗಿಯಾಗಿದ್ದು ಇದೀಗ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ.
ಏ ಇರ ಅಲ್ಲಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನ್ ಬಿಟ್ಟು ಹೋಗೋದಿಲ್ಲ, ಇನ್ನೊಂದು 8 ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತೀನಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನ್ ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು 5 ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, 35 ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನನ್ನ ಡೈವರ್ಸ್ ಮಾಡಕ್ ಹೋಗ್ಬಿಡಿ, ನೀವು ಮಾಡ್ಕೊಳಕ್ ಹೋಗ್ಬೇಡಿ.
ನನ್ನ ರಾಜ್ಯ ಪಾರ್ಟಿ ಅಧ್ಯಕ್ಷ 5 ವರ್ಷ ಪಾರ್ಟಿ ಪ್ರೆಸಿಡೆಂಟ್ ಮಾಡ್ಬಿಟ್ಟು ನನ್ನ ಡೆಪ್ಟಿ ಸಿಎಂ ಮಾಡಿ 89ರಿಂದ ಮಂತ್ರಿಯಾಗಿ ನನ್ನ ಬೆಳೆಸಿ, if I doesn't show my face and ನಾನು congress ಕೆಲಸ ಮಾಡಲಿಲ್ಲ ಅಂದ್ಮೇಲೆ, ನನ್ನ ಲೀಡರ್ಶಿಪ್ ಕೊಡ್ಲಿಲ್ಲ ಅಂದ್ಮೇಲೆ, ನಾನು ಮನೇಲಿ ಕೂತ್ಕೊಳ್ಳಕ ನನ್ನ ನಾಯಕ congress ಪಾರ್ಟಿ ನನಗೆ ಶಕ್ತಿ ಕೊಟ್ಟಿರೋದು. Whatever position I am there, ನನ್ನ ಕೇರಳ ಕರೀತಾರೆ, ತಮಿಳುನಾಡು ಕರೀತಾರೆ, ತೆಲಂಗಾಣ ಕರೀತಾರೆ, ಆಂಧ್ರ ಕರೀತಾರೆ, ಅಸ್ಸಾಂ ಕರೀತಾರೆ, ಡೆಲ್ಲಿ ಕರೀತಾರೆ, ಬಿಹಾರ್ ಕರೀತಾರೆ, ಹಿಮಾಚಲ್ ಪ್ರದೇಶ್ ಕರೀತಾರೆ. ನಿಮ್ನ ಕರೀತಾರ? ಬೇರೆಯವ್ರು ಕರೀತಾರ?
ಹಾಗೆ ರಾಜ್ಯದಲ್ಲೂ ನಿಮ್ಮ ನಾಯಕತ್ವದಲ್ಲಿ ಮುಂದುವರಿಯುತ್ತೆ.
I am telling you, ಹೋದ ಎಲೆಕ್ಷನ್ ಅಲ್ಲಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಇದ್ದೆ ನಾನು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಇದ್ದಾಗ. ಹೋದ ಎಲೆಕ್ಷನ್ ಅಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ, ಈಗ ಡೆಪ್ಟಿ ಸಿಎಂ ಇದ್ದೀನಿ.
ಸೊ ಇಷ್ಟೆಲ್ಲ ನನಗಿರುವಂತ ವೈಬ್ರೇಷನ್, ನನಗಿರುವಂತ ಸ್ಟ್ರೆಂತ್, ನನಗಿರುವಂತ ಎಕ್ಸ್ಪೀರಿಯನ್ಸ್ ಬೇರೆ ಎಲ್ಲ we utilise every one. Siddaramaiah also will lead the party.
ಅದು ಒಂದು ಹೇಳ್ಬಿಡಿ ಸರ್, ಮುಂದಿನ ಎಲೆಕ್ಷನ್ ಒಳಗೆ.
DK Shivakumar ಅವರ ಇಂದಿನ ಪ್ರತಿಕ್ರಿಯೆ ಗಮನಿಸ್ತಾ ಇದ್ವಿ. congress ಪಕ್ಷವನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲ ಅನ್ನೋದು DK Shivakumar ಅವರ ಈ ಹಿಂದಿನ ಅನೇಕ ಹೇಳಿಕೆಗಳಲ್ಲಿ ಬಹಳ ಸ್ಪಷ್ಟವಾಗ್ತಾ ಇತ್ತು. congress ಮ್ಯಾನ್ ಯಾವತ್ತೂ ಕೂಡ congress ಪಕ್ಷ ನನಗೆ ಮಾತೃ ಸಮಾನ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನ ನಾನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ ಅನ್ನೋದು DK Shivakumar ಅವರ ವರಸೆ. ಆದ್ರೆ ರಾಜಕೀಯದಲ್ಲಿ ಇದಮ್ಮಿತ್ತಮ್ ಅನ್ನೋ ರೀತಿಯಲ್ಲಿ ಇರೋದಿಲ್ಲಲ್ವಾ? ಹಾಗಾಗಿ ಈಗ ಕುತೂಹಲ ಹೆಚ್ಚಾಗ್ತಾ ಇದೆ DK Shivakumar ಅವರ ನಡೆಯ ಕುರಿತಾಗಿ. ರಾಜ್ಯ ರಾಜಕೀಯದಲ್ಲಿ ಬದಲಾವಣೆಗಳಾಗುತ್ತಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. bjp ರಾಜ್ಯಾಧ್ಯಕ್ಷರು ಕ್ಷಿಪ್ರ ಬದಲಾವಣೆಗಳು, ಬೆಳವಣಿಗೆಗಳು ಯಾವಾಗ ಬೇಕಾದ್ರೂ ಆಗಬಹುದು, ಯಾವ ಸ್ವರೂಪದಲ್ಲಿ ಬೇಕಾದ್ರೂ ಆಗಬಹುದು, ವಿಜಯೇಂದ್ರ ಅವರ ಹೇಳಿಕೆ ಇದು. ಇನ್ನು ಇತ್ತ congress ನಲ್ಲಿ ಏಕನಾಥ್ ಶಿಂದೆ ಇದ್ದಾರೆ ಅಂತ ಹೇಳಿ ಅಶೋಕ್ ಹೇಳಿಕೆ ನೀಡಿದ್ದಾರೆ. bjpಗೆ DK Shivakumar ಹತ್ತಿರವಾಗ್ತಿದ್ದಾರಾ ಅನ್ನೋ ಚರ್ಚೆ ಬೆನ್ನಲ್ಲೇ ಇದೀಗ bjpಯ ನಾಯಕರು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡುತ್ತಿದ್ದಾರೆ. ಕೇಳಿಸ್ಕೊ.
ನೋಡಿ, DK Shivakumar character ಎಲ್ಲರಿಗೂ ಗೊತ್ತಿರೋದೆ. ಅಷ್ಟು ಧೈರ್ಯವಾಗಿ ಎಲ್ಲಾ congress ನಾಯಕರ ಮುಂದೆ ವಿಧಾನಸಭೆಯಲ್ಲೇ ಒದ್ ಕಿತ್ಕೊಂತೀನಿ ನಾನು ಅಂತ ಹೇಳಿದಾಗೂ ಕೂಡ congress ಅವರು ಏನ್ ಮಾತಾಡಿದ್ರು? ಏನ್ ಮಾತಾಡಿಲ್ಲ. ಅದರಿಂದ congress ಅಲ್ಲಿ ಇರುವಂತ ಈ ಗುಂಪುಗಾರಿಕೆ ಆಲ್ ಇಂಡಿಯಾ ಲೆವೆಲ್ ಅಲ್ಲೇ ಹೊರಬರ್ತಾ ಇದೆ. ಈಗ ಖರ್ಗೆ ಅವರ ಹೇಳಿಕೆ ಆದ್ಮೇಲೂ ಕೂಡ ಆಲ್ ಇಂಡಿಯಾ ಲೆವೆಲ್ ಅಲ್ಲೇ ಈ ತರ ಸಂಘರ್ಷಗಳು ಬರ್ತಾ ಇದೆ. ನಾನು ಮುಹೂರ್ತ ಕೊಟ್ಟಿದ್ದೀನಲ್ಲ,
ನವೆಂಬರ್
ನವೆಂಬರ್ 15, ನವೆಂಬರ್ 16.
16.
ಆ ಮುಹೂರ್ತದ ಪರಿಣಾಮನೇ ಇದೆಲ್ಲ. ಈಗ ಏನೇನ್ ನಡೀತಾ ಇದೆಯೋ ಆ ಮುಹೂರ್ತದ ಪರಿಣಾಮ.
ನಿನ್ನೆ ಶಿವರಾತ್ರಿಯ ಸಂದರ್ಭದಲ್ಲಿ isha foundation ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅದೊಂದು ಧಾರ್ಮಿಕ ಕಾರ್ಯಕ್ರಮ, ಶಿವರಾತ್ರಿ ಸಂದರ್ಭದಲ್ಲಿ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ DK Shivakumar ಅವರ ಉತ್ತರ ಕೊಡಬೇಕೇ ಹೊರತು ನಾನಲ್ಲ. ಆದ್ರೆ ಇವತ್ತು congress ಪಕ್ಷದಲ್ಲಿ ದಿನೇ ದಿನೇ ಒಳಜಗಳ ಜಾಸ್ತಿ ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನಾನು ಅವತ್ತೇ ಹೇಳಿದ್ದೇನೆ, ಮುಂದಿನ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತದೆ ಅನ್ನೋದನ್ನು ಹೇಳಿದ್ದೇನೆ. ಆಡಳಿತ ಪಕ್ಷದ congress ಪಕ್ಷದಲ್ಲಿ ಇವೆಲ್ಲವೂ ಮುನ್ಸೂಚನೆ ಅಂತೇಳಿ ಕಾಣಿಸ್ತಾ ಇದೆ. ನಿನ್ನೆ ಶಿವರಾತ್ರಿಯ ಸಂದರ್ಭದಲ್ಲಿ.
DK Shivakumar ಈ ಮೊದಲೇನಲ್ಲ, ಈ ಹಿಂದೆ ಕೂಡ ಎಲ್ಲಾ ಸಂದರ್ಭದಲ್ಲೂ ಕೂಡ ಟೆಂಪಲ್ ರನ್ ಮಾಡುವಂತದ್ದು, ದೇವಸ್ಥಾನಗಳಿಗೆ ಭೇಟಿ ಕೊಡುವಂತದ್ದು ಮಾಡಿದ್ದಾರೆ. ಅದೇ ರೀತಿ ಈಗ ಮಹಾಕುಂಭದಲ್ಲಿ ಬಹಳ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮೊನ್ನೆ ಮಹಾಕುಂಭ, ಈಗ ಶಿವರಾತ್ರಿ ಆಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ DK Shivakumar ಕುತೂಹಲದ ನಡೆ ಬಗ್ಗೆ ವ್ಯಾಪಕ ಚರ್ಚೆ ಆಗ್ತಾ ಇದೆ ರಾಜಕೀಯ ಪಾಳಯದಲ್ಲಿ. congress bjpಯಲ್ಲಿ ಆರೋಪ ಮತ್ತು ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇವೆ. ಯಾವ್ಯಾವ ನಾಯಕರು ಏನೇನ್ ರಿಯಾಕ್ಷನ್ ಕೊಟ್ಟಿದ್ದಾರೆ ನೋಡೋಣ.
ಹಿಂದೂಗಳನ್ನ ಬೈಯುವಂಥದ್ದು, ಹಿಂದೂಗಳನ್ನ ಕೀಳಾಗಿ ಕಾಣುವಂಥದ್ದು ಪ್ರವೃತ್ತಿ congress ನಲ್ಲಿ ಇದೆ. ಅದು ಬಹುಶಃ ಅದು ಅವಸಾನಕ್ಕೆ ಅದು ಕಾರಣ ಆಗ್ತಾ ಇದೆ. congress ಡೇ ಬೈ ಡೇ ಇವತ್ತು ಅವಸಾನ ಆಗ್ತಾ ಇದೆ. ಅದಕ್ಕೆ ಕಾರಣ ಅಂತಂದ್ರೆ ಹಿಂದೂಗಳ ಬಗ್ಗೆ ಇರುವಂತಹ ದ್ವೇಷ. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಸ್ಟೇಟ್ಮೆಂಟು, ಪ್ರಿಯಾಂಕ ಖರ್ಗೆ ಅವ್ರ ಸ್ಟೇಟ್ಮೆಂಟು ಹಿಂದೂಗಳ ವಿರುದ್ಧ ದ್ವೇಷ ಸಾಧನೆ ಮಾಡುವಂಥದ್ದು ಅದಾಗಿದೆ. ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿದ್ರೆ ನಾವು ರಾಜಕಾರಣ ಮುಂದುವರಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಅವ್ರು ತೋರಿಸ್ತಾ ಇದ್ದಾರೆ. ಅದರಿಂದ ಅವ್ರು ಹಾಳಾಗ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ DK Shivakumar ಅವರು ಹಿಂದೂಗಳ ಪರಂಪರೆ ಮಾಡಲೇಬೇಕಂದ್ರೆ ನ್ಯಾಚುರಲಿ. ಅದ್ರಾಗ ಬಹಳ ದೊಡ್ಡ ಸ್ಥಿತಿ ಏನಲ್ಲ. ಅವ್ರು ಕುಂಭಮೇಳಕ್ಕೆ ಹೋಗಿದ್ದು ಅಥವಾ ನಿನ್ನೆ ಕೊಯಮತ್ತೂರಿಗೆ ಹೋಗಿ.
ಅವರು ಮೊನ್ನೆಯೂ ಕೂಡ ತಮ್ಮ ಒಂದು ಸೋಷಿಯಲ್ ಮೀಡಿಯಾ ಎಕ್ಸ್ ಹ್ಯಾಂಡಲ್ ಅಲ್ಲಿ ಹಂಚ್ಕೊಂಡಿದ್ರು that he's been invited. So ಆ ಒಂದು ಹಂತದಲ್ಲಿ ಅವ್ರು ಹೋಗಿ ಅದರಲ್ಲಿ ಭಾಗಿಯಾಗಿದ್ದಾರೆ. ಅವರು ಮಹಾಕುಂಭ ಮೇಳಾಗೂ ಹೋಗಿದ್ರು ಅವರು. ಅದು ಇಂಡಿವಿಜುವಲ್ ಡಿಸಿಷನ್ ಇದೆ, ಇಂಡಿವಿಜುವಲ್ ಪಾರ್ಟಿ ಡಿಸಿಷನ್ ಇದೆ, ಇಂಡಿವಿಜುವಲ್ ಡಿಸಿಷನ್ ಇದೆ. ಸೊ ಆ ಒಂದು ಬೇಸಿಸ್ ಮೇಲೆ ಅವ್ರು ಹೋಗಿದ್ದಾರೆ. ಅದು ವ್ಯಕ್ತಿತ್ವದ ಅದು.
ಅಲ್ಲ ಸರ್, ನೀವು ಹಂಗ್ ನೋಡ್ತೀರಾ congress ಅಂತ? ಯಾಕಂದ್ರೆ ಬೇರೆ ಲೀಡರ್ಗಳು ಬೇರೆ ಯಾರ್ದಾರು ಆದ್ರೆ ಬಹಳಷ್ಟು ಟೀಕೆಗಳು ಅವ್ರ ಮೇಲೆ ವಾರ್ನ್ ಮಾಡೋದು ಆಗುತ್ತೆ. ನೀವು ಪಾರ್ಟಿ ಸಿದ್ಧಾಂತ ಬೇರೆ, ಆ ಪಾರ್ಟಿ ವೈಯಕ್ತಿಕ ವಿಚಾರ ಬೇರೆ.
ಅಲ್ಲ, ಅವರು isha foundation ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರಲ್ಲ, ಅವರು isha foundation ಸದ್ಗುರು ಅವರು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ, ಅವರು ಎಲ್ಲ.
ಬೇಲಿ ಎದ್ದು ಹೊಲ ಮೇದರೆಗೆ ಅದು ಇವರೊಂದು ಪ್ರಮುಖ ಸ್ಥಾನದಲ್ಲಿರುವವರು. ಸೀಸರ್ನ ಪತ್ನಿ ಸಂಶಯಾತೀತಳಾಗಿರಬೇಕು. ಆಮೇಲೆ amit shah ನಮ್ಮ is not opponent, is an enemy of our party. ಆಮೇಲೆ ಅವರು ಬರ್ತಾರಂತ ಗೊತ್ತಿದ್ದು ಇವರು ಅಲ್ಲಿ ಹೋಗ್ಬೇಕಂತ ಇದೆ. ಇದೆಲ್ಲ ಮೂರ್ನಾಲ್ಕು ಕಾರಣಗಳಿಗೆ ನಾನು ಒಂದು ಟ್ವೀಟ್ ಮಾಡಿದೆ ಮತ್ತು ಫೇಸ್ಬುಕ್ ಅಲ್ಲಿ ಬರೆದಿದ್ದೇನೆ. ಈಗ ಅವರು ಯಾವುದೇ ಸಮಾರಂಭಕ್ಕೆ ಹೋಗ್ಬೋದು, ಈಗ ಹೋಗಿದ್ದಾರೆ, ಕುಂಭಮೇಳಕ್ಕೆ ಹೋಗಿದ್ದಾರೆ, ಎಲ್ಲ ಹೋಗಿದ್ದಾರೆ, ಅದ್ರ ಬಗ್ಗೆ ಏನು ಆಕ್ಷೇಪ ಇಲ್ಲ. ಬಟ್ ಇದಕ್ಕೊಂದು ವಿಶೇಷ, ಯಾಕಂದ್ರೆ ಇದು RSS RSS ಹಿನ್ನೆಲೆಯಿರುವಂತಹ ವ್ಯಕ್ತಿ, RSS ವಿಚಾರಗಳನ್ನು ಒಪ್ಪುವಂತ ವ್ಯಕ್ತಿ ಅಲ್ಲಿ ಹೋಗುದು ಅದು ಬಹಳ ಪಕ್ಷಕ್ಕೆ ಒಂದು ಕ್ಲಾರಿಟಿ ಇಲ್ಲ ಅಂತ ಆಗ್ತದೆ. ನಮ್ದು ಪಕ್ಷಕ್ಕೊಂದು ಐಡಿಯಾಲಜಿ ಇದೆ, ಆ ಐಡಿಯಾಲಜಿ ಬೇಸಲ್ಲಿ ನಾವು ಪಾರ್ಟಿ ಕಟ್ತಾ ಬೇಕು. ಕಾರ್ಯಕರ್ತರಿಗೆ ಅಧ್ಯಕ್ಷ ಹೋದ್ರೆ ಕಾರ್ಯಕರ್ತರಿಗೆ ಏನ್ ಮಾಡ್ತಾರೆ? ನಾಳೆ ನಮ್ಮ ಈ ಭಾಗದಲ್ಲಿ ಎಲ್ಲ ಹಿಂದೂ ಸಮಾಜೋತ್ಸವ ನಡೀತಾ ಇರ್ತದೆ, ನಿಮ್ಮ ಅಧ್ಯಕ್ಷರು ಬಂದ್ರೆ ನೀವು
ಕುಂಭಮೇಳಕ್ಕೆ ಹೋಗಿ ಮುಳುಗಿದ್ರೆ ಏನು ಪುಣ್ಯ ಬಂದ್ಬಿಡುತ್ತಾ ಅಂತ ಅಂದ್ರೆ ಹೋಗ್ಬಾರ್ದು ಅಂತ ಅವರ ಆದೇಶ. ಸೋನಿಯಾ ಗಾಂಧಿ ಹೋಗಿಲ್ಲ, ರಾಹುಲ್ ಗಾಂಧಿ ಹೋಗಿದ್ರ? ಇಲ್ಲ.
ಓದಂಗಿಲ್ಲ.
ಸೋನಿಯಾ ಗಾಂಧಿ ಇಲ್ಲ, ರಾಹುಲ್ ಗಾಂಧಿ ಇಲ್ಲ, ಪ್ರಿಯಾಂಕಾ ವಧೇರಾ ಇಲ್ಲ.
ಖರ್ಗೆ ಅವರ ಮಾತನ್ನ ಧಿಕ್ಕಾರ ಮಾಡಿ DK Shivakumar ಅವರು ಕುಟುಂಬ ಸಮೇತರಾಗಿ ಹೋಗಿದ್ರು. ಅವ್ರ ಇಡೀ ಕುಟುಂಬ ಹೋಗಿ ಕುಂಭಮೇಳದಲ್ಲಿ ಮುಳುಗಿ ಬಂದಿದ್ದಾರೆ. ಈಗಾಗಲೇ ಪ್ರಧಾನಮಂತ್ರಿಯವರನ್ನು ಕಳೆದ 2 ತಿಂಗಳಿಂದ ಪ್ರಧಾನಮಂತ್ರಿಯನ್ನು ಹೋಗಿ ಭೇಟಿ ಮಾಡಿದ್ದಾರೆ DK Shivakumar ಅವರು. ಈಗ isha foundation ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ.
ಹೋಗಿ ಬಂದೆ.
ಅದು ಅವರ ಮನೋ ಇಚ್ಛೆ, ಅದು ಏನು ಅವ್ರ ಮನೋ ಇಚ್ಛೆಗಳಿದೆ ಒಳಗಡೆ ಏನು ಗೊತ್ತಿಲ್ಲ, ಅವ್ರು ಯಾಕೆ ಹೋಗ್ತಾ ಇದ್ದಾರೆ ಏನು ಅನ್ನೋದು ಅವರೇ ಒಬ್ಬರಿಗೆ ಗೊತ್ತಿರುವಂತದ್ದು. ಅದಕ್ಕೆ ಅವ್ರಿಗೆ ಅವ್ರ ಪಾರ್ಟಿಯ ವಿಚಾರ ಅದು, ಅವ್ರದ್ದು ವೈಯಕ್ತಿಕ. DK Shivakumar ಅವರ.
ನೋಡಿ, DK Shivakumar political game ಏನು ಅನ್ನುವಂತ ಪ್ರಶ್ನೆ ಇಲ್ಲಿ ಮನೆ ಮಾಡ್ತಾ ಹೋಗುತ್ತೆ. ಯಾಕೆಂದ್ರೆ congress ನ ಹಿಂದೂ ಹುಲಿ ಅಂತ ಹೇಳಿ ಈಗ ಗುರುತಿಸ್ಕೊಳ್ತಾ ಇದ್ದಾರೆ. ಇವಾಗ ಮಾತ್ರ ಅಂತಲ್ಲ, ಈ ಹಿಂದೆ ಕೂಡ DK Shivakumar ಸಾಕಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಟೆಂಪಲ್ ರನ್ ಮಾಡಿದ್ದಾರೆ. ಜೊತೆ ಜೊತೆಗೆ ಈ ಮಹಾಕುಂಭದಲ್ಲಿ ಈಗ ಅವರು ಭಾಗಿಯಾಗಿದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸಿಎಂ ಕುರ್ಚಿ ಪಡೆಯಲು ಯಾವುದೇ ಹೆಜ್ಜೆ ಇಡೋದಕ್ಕೂ ಕೂಡ ಸಿದ್ಧರಿದ್ದಾರಾ DK Shivakumar ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಈ ಹಿಂದೆ ಮಾತನಾಡಿರೋದು 50-50 ಅನುಪಾತ, ಅದೆಲ್ಲಾದ್ರೂ ಮಿಸ್ ಆದ್ರೆ ಯಾವ ನಡೆಯನ್ನು ಬೇಕಾದ್ರೂ ಹೆಜ್ಜೆ ಇಡಬಹುದು ಅಂತೇಳಿ. ಇನ್ನು BJP ಚಾಣಕ್ಯ amit shah ಭೇಟಿ ಸುತ್ತ ಪೊಲಿಟಿಕಲ್ ಆಟ ನಡೀತಾ ಇದೆಯಾ? ಯಾಕೆಂತಂದ್ರೆ ಅವರನ್ನ ಚುನಾವಣಾ ಚಾಣಕ್ಯ ಅಂತಾನೆ ನಾವು ಕರಿತೀವಿ. ಸೊ ಹಾಗಾಗಿ ಯಾವ ರೀತಿ ಗೇಮ್ ಬೇಕಾದ್ರೂ ಇಲ್ಲಿ ಇರ್ಬೋದು. ಅತ್ತ ಹಿಂದೂಗಳಿಗೆ ಹತ್ತಿರ, ಇತ್ತ ಬಿಜೆಪಿಗೂ ಡಿಕೆಶಿ ಹತ್ತಿರ ಆಗ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಈಗ ನಡೀತಿರುವಂತಹ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಮತ್ತೊಂದು ಕಡೆ BJP ಈಗ ಮಾತ್ರ ಅಲ್ಲ, ಈ ಹಿಂದೆಯಿಂದಲೂ ಕೂಡ DK Shivakumar ಸಾಕಷ್ಟು ಬಾರಿ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ, ಮತ್ತೊಬ್ಬ ಏಕನಾಥ್ ಶಿಂದೆ ಆಗ್ತಾರ DK Shivakumar ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ನಿರ್ಮಾಣ ಆಗುತ್ತೆ. ಇಬ್ಬರು ನಾಯಕರ ಭೇಟಿ, amit shah ಮತ್ತೆ DK Shivakumar ಇವರಿಬ್ಬರ ಮುಖಾಮುಖಿ ರಾಜಕೀಯದಲ್ಲೇ ಒಂದು ಹೊಸ ಸಂಚಲನವನ್ನ ರೂಪಿಸ್ತಾ ಇದೆ. ಅಕ್ಟೋಬರ್ನಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಈಗಲೇ ಒಂದು ಹೊಸ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರಾ congress ಪಾಳ್ಯದಲ್ಲಿ, ಜೊತೆಗೆ ರಾಜಕೀಯ ಪಾಳ್ಯದಲ್ಲಿ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗುತ್ತೆ. ಇದರ ಬೆನ್ನಲ್ಲೇ ಡಿಕೆಶಿಯಿಂದ congress ಗೆ ದೊಡ್ಡ ಮೆಸೇಜ್, ಆಗ್ಲೇ ಹೇಳಿದಾಗೆ ಒಂದು ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ನೋಡಿ, ನೀವು ಮೊದಲೇ ಮಾತು ಕೊಟ್ಟಂತೆ, ಮೊದಲೇ ಹೇಳ್ದಂಗೆ ಹೈಕಮಾಂಡ್ ನೀವೇನಾದ್ರೂ ಸಿಎಂ ಮಾಡ್ಲಿಲ್ಲ ಅಂದ್ರೆ ಈ ರೀತಿ ಬದಲಾಗುವ ಸಾಧ್ಯತೆ ಇದೆ ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇದ್ದಾರಾ, ಕಾದು ನೋಡ್ಬೇಕಾಗುತ್ತೆ. ಇನ್ನು ಹೈಕಮಾಂಡ್ ನಿಂದ ಅಕ್ಟೋಬರ್ನಲ್ಲಿ ಸಿಎಂ ಬದಲಾವಣೆ ಭರವಸೆಯನ್ನ ಕೊಡಲಾಗಿತ್ತು, ಅದಕ್ಕೆ ಬದ್ಧರಾಗಿರ್ತಾರ ಹೈಕಮಾಂಡ್? ಅದರಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಈ ರೀತಿ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡಬಹುದು, ಈ ಬಗ್ಗೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇನ್ನು ದೆಹಲಿ ನಾಯಕರೇ ಎಚ್ಚರಿಕೆ ಕೊಟ್ಟರು ಕೂಡ DK Shivakumar ಇಲ್ಲಿ ಜಗ್ತಾ ಇಲ್ಲ, ಬಗ್ತಾ ಇಲ್ಲ, ಏನು ಬೇಕಾದ್ರೂ ಮಾಡುವಂತ ಕೆಪಾಸಿಟಿ ಅವ್ರಿಗೂ ಕೂಡ ಇದೆ. ಇನ್ನು ಮತ್ತೆ ನನ್ನ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ಎಂಬ ಮಾತು ನೋಡಿ, ಒಂದ್ ಕಡೆ ಅದೇ congress ಪಕ್ಷದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ನಡಿಬೇಕು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಜನಪ್ರಿಯ ನಾಯಕ, ಹಾಗಾಗಿ ಸಿದ್ದರಾಮಯ್ಯ ನೇತೃತ್ವದಲ್ಲೇ, ನಮ್ಮ ನಾಯಕರ ನೇತೃತ್ವದಲ್ಲೇ ಒಂದು ಚುನಾವಣೆ ನಡಿಬೇಕು ಅಂತೇಳಿ ಸಿದ್ದರಾಮಯ್ಯನವರ ಬಣ ಒಂದ್ ಕಡೆ ಮಾತಾಡ್ತಿದ್ರೆ, ಮತ್ತೊಂದು ಕಡೆ ಡಿಕೆಶಿ ಆಸೆಯೂ ಕೂಡ ಅದೇ ಆಗಿದೆ, ಮತ್ತೆ ನನ್ನ ನಾಯಕತ್ವದಲ್ಲೇ ಚುನಾವಣೆ ನಡಿಬೇಕು ಅಂತ. ಸೊ ಹಾಗಾಗಿ DK Shivakumar ಮುಂದೆ ಸಿಎಂ ಆಗೋದಕ್ಕೆ ಯಾವ ರೀತಿ ಬೇಕಾದ್ರೂ ಅವರ ಕೆಪಾಸಿಟಿ ಮೇರೆಗೆ ಬದಲಾಗುವಂತ ಸಾಧ್ಯತೆ ಕಾಣ್ತಾ ಇದೆ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಊಹಾಪೋಹ ಒಂದ್ ಕಡೆ, ಮುಂದಾಗಬಹುದಾದ ಪಾಸಿಬಿಲಿಟೀಸ್ ಬಗ್ಗೆ ಮಾತನಾಡೋಣ. ಈಗ amit shah ಅವರನ್ನ ಭೇಟಿಯಾದ್ರು ಒಂದು ಮಾತ್ರಕ್ಕೆ bjp ಗೆ ಹೋಗೇ ಬಿಡ್ತಾರೆ DK Shivakumar, ಸಾಧ್ಯನಾ ಇದು ಅಂತ?
ಖಂಡಿತ ಸ್ಮಿತಾ, ಈ ರೀತಿಯಾದಂತಹ ಚರ್ಚೆಗಳು ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇದಾವೆ. amit shah ಅವರು ಅಷ್ಟು ಸುಲಭವಾಗಿ DK Shivakumar ಅವ್ರನ್ನ ಭೇಟಿ ಮಾಡಿದ್ದಾರೆ ಅಥವಾ ಈ ಹಿಂದಿನಿಂದ ಕೂಡ ಅವ್ರನ್ನ ಭೇಟಿ ಮಾಡಿದ್ರು ಕೂಡ ಅಷ್ಟು ಸುಲಭವಾಗಿ ಅವರಿಬ್ಬರು ಒಂದಷ್ಟು ರಾಜಕೀಯ ವಿಚಾರವಾಗಿ ಒಂದು ಮೂವ್ ಆಗ್ತಾರೆ ಅನ್ನುವಂಥದ್ದನ್ನ ಊಹೆ ಮಾಡೋದು ಕಷ್ಟ. ಆದ್ರ ಹೊರತಾಗಿ ಕೂಡ ಒಂದು ರಾಜ್ಯ ರಾಜಕೀಯದಲ್ಲಿ ಚರ್ಚೆಗಳು ನಡೀತಾ ಇರತಕ್ಕಂಥದ್ದಂತೂ ಬಹಳ ಪ್ರಮುಖ. ಒಂದ್ ಕಡೆ congress ನಲ್ಲೇ ಅವರು ಸಿಎಂ ಸ್ಥಾನದ ಆಕಾಂಕ್ಷೆ ಆಗಿರೋದ್ರಿಂದ ಅವರು ಅಲ್ಲೇ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹುತೇಕವಾಗಿ ಈ ವರ್ಷದ ಕೊನೆಯಲ್ಲಿ ನವೆಂಬರ್ ವೇಳೆಗೆ ನಾನು ಸಿಎಂ ಆಗ್ಲೇಬೇಕು ಅನ್ನುವಂತ ಒಂದು ಹಠಕ್ಕೆ ಸಿಎಂ DK Shivakumar ಅವರು ಬಿದ್ದಂತೆ ಕಾಣಿಸ್ತಾ ಇದೆ. ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಬಣ ಅಷ್ಟು ಸುಲಭವಾಗಿ ಬಿಟ್ಟುಕೊಡುವಂತ ಲೆಕ್ಕಾಚಾರಗಳು ಕಾಣಿಸ್ತಾ ಇಲ್ಲ. ಹೀಗಾಗಿ ಅವರಿಗೆ ಇದ್ದಂತದ್ದು ಒಂದೇ ನಡೆ, ಒಂದು ನೀವು ಮಾತು ಕೊಟ್ಟಂತೆ ನನ್ನನ್ನ ಸಿಎಂ ಮಾಡಿ, ಇಲ್ಲದೆ ಹೋದ್ರೆ ನನ್ನ ನಡೆ ಬೇರೆ ತರ ಇರುತ್ತೆ ಅನ್ನುವಂತ ಒಂದು ಸಂದೇಶವನ್ನ congress highcommand ಗೆ ಪಾಸ್ ಮಾಡುವಂತ ಲೆಕ್ಕಾಚಾರಗಳು ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಒಂದಷ್ಟು ಹಿಂದೂ ಪರವಾಗಿ ಗುರುತಿಸ್ಕೊಳ್ತಕ್ಕಂಥದ್ದು, ಯಾಕಂದ್ರೆ ಹೈಕಮಾಂಡ್ ನಾಯಕರ ಒಂದಷ್ಟು ವ್ಯತಿರಿಕ್ತವಾಗಿದ್ದಾಗಲೂ ಕೂಡ ಇವರು ತಮ್ಮ ನಡೆಯನ್ನ ಬಿಟ್ಟು ಕೊಡದೆ ಹಿಂದೂ ಪರವಾಗಿ ಒಂದಷ್ಟು ಓಲೈಕೆ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಮುಂದಿನ ರೂಪುರೇಷೆಗಳನ್ನ ಈಗಲಿಂದಲೇ ಕೂಡ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಚರ್ಚೆ ಇದೆ. ಒಂದಷ್ಟು ಶಾಸಕರನ್ನ ಹಿಡಿದಿಟ್ಕೊಳ್ತಕ್ಕಂಥ ಕೆಲಸ, ಶಾಸಕರನ್ನ ಮನವೊಲಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದಾವೆ ಅನ್ನುವಂಥದ್ದು. ಒಂದು ವೇಳೆ ಏನಾದರೂ ಮುಂದೆ ಏನಾದರೂ ಅಧಿಕಾರ ಹಂಚಿಕೆ ಅಂತ ಬಂದಾಗ ಶಾಸಕರೇ ನಿರ್ಣಯ ಆಗ್ತಾರೆ ಅನ್ನೋದಾದ್ರೆ ಅಲ್ಲಿ ಅಲ್ಟಿಮೇಟ್ ಆಗಿ ಶಾಸಕರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಡಿದಿಟ್ಕೋಬೇಕು ಅನ್ನುವಂಥದ್ದು, ಇಲ್ಲದೆ ಹೋದಲ್ಲಿ ಅಧಿಕಾರ ಸಿಗಲ್ಲ ಅನ್ನುವಂಥದ್ದು ಸ್ಪಷ್ಟವಾದಾಗ ಮುಂದಿನ ದಾರಿ ಪ್ರಶ್ನೆ ಇದೆ. ಅದನ್ನ ಯಾವ ರೀತಿಯಾಗಿ ಅದನ್ನ ರೂಪುರೇಷೆಯನ್ನು ಮಾಡ್ಕೋಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ DK Shivakumar ಇದ್ದಾರೆ ಅನ್ನುವಂಥ ಚರ್ಚೆಗಳಿದಾವೆ. ಅದು ಮುಂದಿನ ಬಜೆಟ್ ಬಳಿಕ ಒಂದಷ್ಟು ಒಂದಷ್ಟು ಉತ್ತರಗಳು ಸಿಗ್ತಾ ಹೋಗ್ತವೆ.
ರೈಟ್,
ಯಾವ ರೀತಿಯಾದಂತಹ ನಡೆಯನ್ನ DK Shivakumar ಅನುಸರಿಸ್ತಾರೆ ಮತ್ತು ಸಿದ್ದರಾಮಯ್ಯ ಅವರು ಬೆಂಬಲಿಗರು ಸಿದ್ದರಾಮಯ್ಯ ಬಣ ಅನುಸರಿಸುತ್ತೆ ಅನ್ನುವಂಥದ್ದು. ಸ್ಮಿತಾ.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.